ಆ, ನಮಸ್ಕಾರ, R P info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ KSET ರಿಸಲ್ಟನ್ನು ಅನೌನ್ಸ್ ಮಾಡಿದ್ದು ತಮಗೆಲ್ಲ ಗೊತ್ತಿದೆ. ಆ, ಅಂತಿಮ ಆಯ್ಕೆ ಅಂಕಪಟ್ಟಿ ಆ, ಅನ್ನು ಬಿಟ್ಟಿದ್ದಾರೆ. ಪ್ರೆಸೆಂಟ್ಲಿ ಅವರು ಇನ್ನೂ ಆಯ್ಕೆ ಪಟ್ಟಿಯನ್ನು ಮತ್ತು ಕಟ್ ಆಫನ್ನು ಬಿಟ್ಟಿಲ್ಲ. ಯಾರು ಸೆಲೆಕ್ಷನ್ ಆಗಿದ್ದಾರೆ ಅನ್ನುವಂಥ ಸೆಲೆಕ್ಷನ್ ಲಿಸ್ಟು ಮತ್ತು ಕಟ್ ಆಫನ್ನು ಬಿಟ್ಟಿಲ್ಲ. ಈ ಎರಡನ್ನೂ ಯಾವಾಗ ಬಿಡಬಹುದು ಅನ್ನುವುದನ್ನು ಒಂದು ಸಂಭವನೀಯ ದಿನಾಂಕವನ್ನು ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ KSET ಗ್ರೂಪ್ ಗುಂಪು ಮಾಡಿದ್ದೇನೆ, ಇಂಟ್ರೆಸ್ಟ್ ಇದ್ದವರಲ್ಲಿ ಜಾಯ್ನ್ ಆಗ್ಬೋದು. ಓಕೆ, ತಮಗೆಲ್ಲ ಗೊತ್ತಿರುವ ಹಾಗೆ ಆ, ಈ ವರ್ಷ ಅದರಲ್ಲೂ ವಿಶೇಷವಾಗಿ ಕೆ ಇ ಎದವರು ಏನು ಮಾಡಿದ್ದಾರೆ ಅಂತಂದರೆ ಭಾಳಷ್ಟು ಸ್ಪೀಡಾಗಿ ಮಾಡ್ತಾ ಬಂದಿದ್ದಾರೆ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಜನವರಿ ಕೊನೆಯ ವಾರದ ಒಳಗೆ ಈ ಒಂದು ಪ್ರೊಸೆಸ್ ಮುಗೀತದೆ, ಕಟ್ ಆಫು ರಿಸಲ್ಟ್ ಎಲ್ಲ ಸೇರಿಕೊಂಡು ಅಂತ ಹೇಳಿದೆ. ಬಟ್ ಅವರು ಭಾಳ ಸ್ಪೀಡಾಗಿ ಮಾಡಿಬಿಟ್ಟರು. ಓಕೆ, ಒಂದೊಂದು ದಿನವೇ ಅವರು ಸುಮಾರು ನಾಲ್ಕು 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 ಸ ಫೈಲ್ಸ್ಗಳನ್ನು ಬಿಟ್ಟಿದ್ರು. ಮ- ಹಿಂದೆಲ್ಲ ಹೋದ ವರ್ಷ ಎಲ್ಲ ಇವು ಒಂದೊಂದು ಫೈಲ್ ಬಿಡಲಿಕ್ಕೆ ಒಂದೊಂದು ಒಂದೊಂದು ವಾರ ತೊಗೊಂಡಿದ್ರು. ಒಂದು ಸರಿ ಅಂತಿಮ ಉತ್ತರ, ಒಂದು ಸಲ ತಾತ್ಕಾಲಿಕ ಪಟ್ಟಿ ಇವುಗಳದ್ದು ಬಿಡಲಿಕ್ಕೆ. ಬಟ್ ಈ ಸರಿ ಭಾಳ ಸ್ಪೀಡ್ ಮಾಡಿದರು. ಅದೇ ರೀತಿಯಾಗಿ ನಾವು ಡಿಸೆಂಬರ್ ಮೂವತ್ತರೊಳಗಾಗಿನೇ ಎಲ್ಲವನ್ನು ಕಟ್ ಆಫ್ ಎಲ್ಲವನ್ನು ಬಿಡ್ತಾರೆ ಅಂತ ಮಾಡಿದ್ವಿ. ಬಟ್ ಪ್ರೆಸೆಂಟ್ಲಿ ಅವ್ರು ಏನು ಮಾಡಿದ್ದಾರೆ, ನಿನ್ನೆ ದಿನ ಏನು ಮೂವತ್ತನೇ ತಾರೀಕಿಗೆ ಆ, ಅಂತಿಮ ಸ್ಕೋರ್ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಓಕೆ, ಅಂತಿಮ ಸ್ಕೋರ್ ಪಟ್ಟಿ ಆ, ಬಿಟ್ಟಿದ್ದಾರೆ. ಬಟ್ ಮೊದಲೇನಾಗ್ತಿತ್ತು, ಆ, ತಾತ್ಕಾಲಿಕ ಪಟ್ಟಿ ಆದ ನಂತರ ಈ ಅಂತಿಮ ಪಟ್ಟಿ ಬ ಬರ್ತಲ್ಲ, ಇಲ್ಲಿ ಏನಾದರೂ ಆಬ್ಜೆಕ್ಷನ್ ಇದ್ದರೆ ನಾವಿಲ್ಲಿ ಸ್ಕೋರಲ್ಲಿ ಏನು ಮಾಡ್ಬೋದು, ಅಬ್ಜೆಕ್ಷನ್ ಹಾಕ್ಕೊಂಡು ಫೈನಲ್ ಮಾಡ್ಕೋಬೋದು. ಬಟ್ ಈಗ ಪ್ರೆಸೆಂಟ್ಲಿ ಅಂತಿಮ ಸ್ಕೋರ್ ಬಿಟ್ಟು ಸ್ಕೋರ್ ಪಟ್ಟಿ ಬಿಟ್ಟಿರೋದ್ರಿಂದ ಮತ್ತೀಗ ಯಾವುದೇ ರೀತಿಯ ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ಈಗ ಕೆ ಎದವ್ರು ಏನು ಮಾಡ್ತಾರೆ ಅಂತಂದರೆ, ಈ ಅಂತಿಮ ಸ್ಕೋರ್ ಪಟ್ಟಿಯನ್ನು ತಗೊಂಡೆ, ಈ ಅಂತಿಮ ಸ್ಕೋರ್ ಪಟ್ಟಿ ಏನು ಬಿಟ್ಟಿದ್ದಾರಲ್ಲ, ಆ, ಯಾವುದೇ ಅಬ್ಜೆಕ್ಷನ್ ಇಲ್ಲದೆ ಇಲ್ಲದೇ ಇರುವಂಥ ಒಂದು ಪಟ್ಟಿ, ಈ ಪಟ್ಟಿಯನ್ನು ಬಳಸ್ಕೊಂಡು ಕಟ್ ಆಫ್ಗೆ ಹೋಗ್ತಾರೆ. ಓಕೆ, ಅಂದರೆ ಆಲ್ಮೋಸ್ಟ್ ಆಗಿ ಅವರು ಆ, ಈಗ ನೀವು ನಿನ್ನೆ ಬಿಟ್ಟಿದ್ದಾರೆ ಅಂತಂದರೆ, ಮೂವತ್ತನೇ ತಾರೀಕಿಗೆ ಬಿಟ್ಟಿದ್ದಾರೆ ಅಂತಂದರೆ ಕಟ್ ಆಫ್ ಮಾಡಲಿಕ್ಕೆ ಒಂದು ನಿಯರ್ಲಿ ಒಂದು ಏಳೆಂಟು ದಿನ ಆದರೂ ಬೇಕಾಗುತ್ತೆ. ಓಕೆ, ಯಾಕಂತಂದರೆ ಅವರು ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ, ಎಷ್ಟು ಜನ ಪಾಸ್ ಆದರು ಅನ್ನೋ ಲಿಸ್ಟ್ ತೆಗಿಬೇಕು. ಆ, ಎಲ್ಲ ಕಂಪ್ಯೂಟರೈಸ್ ಇರ್ತದೆ ಅಥವಾ ಸ್ಪೀಡಾಗಿರ್ತದೆ. ಬಟ್ ನಾವು ಸ್ಪೀಡಾಗಿರ್ತದೆ ಅಂತೇಳಿ ಒಂದೇ ದಿನದಲ್ಲಿ ಕಟ್ ಆಫ್ ಬರುತ್ತೆ, ಸೆಲೆಕ್ಷನ್ ಲಿಸ್ಟ್ ಬರುತ್ತೆ ಅಂತಿಲ್ಲ. ಯಾಕಂತಂದರೆ ಅವರು <clears throat> ಸ್ಲಾಟ್ಗಳನ್ನು ರಚನೆ ಮಾಡೋದಿರ್ತಾರೆ, ಯಾವ್ಯಾವ ಸ್ಲಾಟಿಗೆ ಎಷ್ಟೆಷ್ಟು ಅಂತ ಕ್ಲೀನಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾಕಂದ್ರೆ ಒಬ್ಬ ಒಂದೊಂದು ಕ್ಯಾಂಡಿಡೇಟು ಮಿಸ್ ಆಗಬಾರ್ದು ಮತ್ತು ಒಂದೊಂದು ಸಬ್ಜೆಕ್ಟಿಗೂ ಮಿಸ್ ಆಗಬಾರ್ದು. ಹೀಗಾಗಿ ಅವರು ಕೀನಾಗಿ ಅಬ್ಸರ್ವ್ ಮಾಡಿಕೊಂಡು ಇವೆಲ್ಲ ವೆರಿಫಿಕೇಷನ್ ಇರ್ತದೆ. ಒಂದು ಸರಿ ಕಟ್ ಆಫ್ ರೆಡಿ ಮಾಡಿದರು ಅಂತಂದರೆ ಸಡನ್ನಾಗಿ ಬಿಡುವಂಥದ್ದು ಇರೋಂಗಿಲ್ಲ. ಅಲ್ಲಿ ಒಂದು ಫಸ್ಟು ಸೆಕೆಂಡ್ ವೆರಿಫಿಕೇಷನ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡ್ತಾರೆ, ವೆಬ್ಸೈಟಿಗೆ ಅಪ್ಲೋಡನ್ನು ಮಾಡ್ತಾ ಬರ್ತಾರೆ. ಹೀಗಾಗಿ ನನಗನ್ಸುತ್ತೆ ಇನ್ನೂ ಏಳೆಂಟು ದಿನ ಇದನ್ನು ಕಾಯಲೇಬೇಕಾಗುತ್ತೆ. ಮತ್ತು ಮ್, ಮ್, ಸುಮಾರು ಅಂದರೆ ಜನವರಿ ಹದಿನೈದರೊಳಗಾಗಿ, ಓಕೆ, ಜನವರಿ ಹದಿನೈದರೊಳಗಾಗಿ ಎಲ್ಲ ಕಟ್ ಆಫು ರಿಸಲ್ಟ್ ಬರುವಂಥ ಒಂದು ಚಾನ್ಸಸ್ ಇದೆ. ಓಕೆ, ಇದು ಭಾಳ ಕ್ವಿಕ್ ಮಾಡಿದರು. ಈ ಒಂದು ಡೇಟ್ ಒಳಗೆ ಏನಾಗುತ್ತೆ, ಕಟ್ ಆಫು ಮತ್ತು ಸೆಲೆಕ್ಷನ್ ಲಿಸ್ಟ್ ಬರ್ತದೆ. ತದನಂತರದಲ್ಲಿ ಅವ್ರು ಏನು ಮಾಡ್ತಾರೆ, ಸರ್ಟಿಫಿಕೇಟ್ ಇಶ್ಯೂ ಮಾಡುವಂಥ ಡೇಟನ್ನು ಸಹಿತ ಕೊಡ್ತಾ ಬರ್ತಾರೆ. ಓಕೆ, ಈ ರೀತಿಯಾಗಿ ಅವರು ಸ್ಪೀಡಾಗಿ ಪ್ರೊಸೆಸನ್ನು ಮಾಡಿದ್ದಾರೆ. Okay, thank you.